ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು ಫೆಬ್ರವರಿ ಏಳನೇ ತಾರೀಕು ಶುಕ್ರವಾರ. ವೆಯ್ಟ್ ಲೂಸ್ ಚಾಲೆಂಜ್ ಮಾಡೋದಕ್ಕೆ ಶುರು ಮಾಡಿ ಅಂತೂ ಇಂತೂ ಎಂಟು ದಿನ ಹಾಗೆ ಹೋಯಿತು. ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದು ಹಾಗೆ ಐದು ಬಾದಾಮ್ ತಿಂದು ವಾಕಿಂಗ್ ಅಂತ ರೆಡಿಯಾಗಿ ಹೋಗಿ ಅರ್ಧ ಗಂಟೆ ವಾಕಿಂಗ್ ಅಷ್ಟೇ ಮಾಡ್ಕೊಂಡು ಬಂದಿರೋದು. ಇವತ್ತು ಸ್ಟೆಪ್ಸ್ನ ಒಂದು ಐದು ಸಾವಿರ ಸ್ಟೆಪ್ಸ್ ಅಷ್ಟೇ ಕಂಪ್ಲೀಟ್ ಮಾಡೋಕ್ಕಾಗಿತ್ತು. ಬಂದ ತಕ್ಷಣ ಡೈರೆಕ್ಟಾಗಿ ಒಂಬತ್ತು ಗಂಟೆ ಆಗಿತ್ತು ಅಂತ ಅಂದ್ಬಿಟ್ಟು ಗಂಜಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಸೈಡ್ ಬಂದು ಕಡಲೆಕಾಳು, ಬಟಾಣಿ, ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ, ಮಧ್ಯಾಹ್ನಕ್ಕೂ ರೆಡಿ ಆಗಲಿ ಅಂತ ಅಂದ್ಬಿಟ್ಟು. ಸಖತ್ತಾಗಿರುತ್ತೆ. ಮುದ್ದೆ ಮಾಡಿಬಿಟ್ರೆ ಕಾಳಿರತ್ತಲ್ವ, ಅದರಲ್ಲೇ ತರಕಾರಿ ಕಾಳು ಜಸ್ಟ್ ಸಲಾಡ್ ಮಾಡಿ ಮುದ್ದೆ ಅಥವಾ ಅನ್ನ ಮಾಡೋ ಅಂಥದ್ದು ಅಂದ್ಬಿಟ್ಟು ಸಾಂಬಾರು ಮಾಡಿ ಇಡ್ತಾಯಿದ್ದೀನಿ. ಈ ಗಂಜಿ ನೆನ್ನೆ ಮಾಡಿದ್ದೆ ಅಲ್ವಾ, ಅದೇ ರೀತಿ ಗಂಜಿ ಮಾಡ್ತಾಯಿದ್ದೀನಿ. ಸೊ ಅದು ನನಗೆ ಮತ್ತು ಜಾನು ಇಬ್ರಿಗೂ ಗಂಜಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲು, ಕ್ವಿಕ್ಕಾಗಿ ಆಗ್ಬಿಡತ್ತೆ. ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಇದು ಕುಡಿದ್ರೆ ಒಂದು ಗಂಟೆ ಅಷ್ಟರಲ್ಲಿ ಊಟ ಮಾಡ್ಕೊಬಿಡ್ಬೋದು ಅಂತ. ಮಾಮೂಲಿ ಇಬ್ರಿಗೂ ಒಂದೊಂದು ತಟ್ಟೆ ಹಾಕೊಂಡಿದ್ದೀನಿ. ಇಷ್ಟು ತಿಕ್ನೆಸ್ ಆಗಿ ಒಂಥರ ರಾಗಿ ಸರಿ ಇದ್ದಂಗೆ ಇರುತ್ತೆ, ಅಂದರೆ ತಿಕ್ನೆಸ್ಸು ತಿನ್ನೋದಕ್ಕೂ ಇಷ್ಟ ಆಗತ್ತೆ. ನಾನು ಜಾನು ತುಂಬ ಇಷ್ಟಪಟ್ಟು ತಿಂತೀವಿ, ಫ್ಲೇವರ್ಫುಲ್ಲಾಗಿದೆ. ಇದನ್ನು ತಿನ್ನೋಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು. ಸೊ ಟೈಮ್ ಕರೆಕ್ಟಾಗಿ ತಿನ್ಕೊಂಡು ನಾವು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಸೊ ಅದರಿಂದ ಇಬ್ಬರು ಹೊರಟ್ವಿ ಹೊರಗಡೆಗೆ. ಅಲ್ಲಿಂದ ಬರಬೇಕಿದ್ರೆ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ತುಂಬ ಚೆನ್ನಾಗಿತ್ತು ಜ್ಯೂಸು. ಸೊ ಬೇರೆ ಫ್ರೂಟು ಜ್ಯೂಸ್ ಕುಡಿಯೋಕ್ಕಿಂತ ಕಬ್ಬಿನ ಜ್ಯೂಸ್ ಕುಡೀರಿ, ಬೇರೆ ಫ್ರೂಟ್ಗಳನ್ನ ಹಾಗೆ ತಿನ್ನಿ ಅಂತ ನಾನು ಸಜೆಷನ್ ಮಾಡ್ತೀನಿ. ಬರಬೇಕಿದ್ರೆ ಹಾಗೆ ಸೊಪ್ಪು ತರಕಾರಿ ಎಲ್ಲ ತಗೊಂಡು ಬಂದ್ವಿ. ಯಾಕಂದರೆ ಹೋದಾಗ ಬಂದಾಗ ನಾವು ಒಂದು ಒಳ್ಳೆ ಆಹಾರ ಪದ್ಧತಿಯನ್ನು ನಾವು ಮಾಡ್ತಾಯಿದ್ದೀವಿ ಅಂತ ಅಂದರೆ, ನೀವು ಹೊರಗಡೆ ಚಾಟ್ಸ್ ಐಟಮ್ ತಿನ್ನೋ ಬದಲು ಹೆಲ್ತಿ ಐಟಮ್ ತಿನ್ನಿ. ತಿನ್ನೋಕ್ಕಾಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ನೀರು ತಗೊಂಡೋಗಿರ್ತೀರ ಅಲ್ವಾ, ಅದನ್ನು ಕುಡೀರಿ. ಅದು ಆಗಿಲ್ಲ ಬರೀ ಕೈಲಿ ಬರಬೇಕಲ್ಲಪ್ಪ ಅಂತ ಅಂದರೆ ಹಣ್ಣು ಸೊಪ್ಪು ತರಕಾರಿನ ತಗೊಂಡು ಬನ್ನಿ. ಬೀಟ್ರೋಟ್ ತುಂಬ ದಿನ ಆಗಿತ್ತು ತಿಂದು, ಅದಕ್ಕೆ ಬೀಟ್ರೋಟು ಕ್ಯಾರೆಟ್ ತಿಂತಾನೆ ಇರ್ತೀನಲ್ವ ಅಂತ ಅಂದ್ಬಿಟ್ಟು ಒಂದು ಕೆ ಜಿ ಕ್ಯಾರೆಟ್ ತಗೊಂಡೆ. ಹಾಗೆ ಕ್ಯಾರೆಟ್ ಏನಪ್ಪ ಅಂತ ಅಂದರೆ ಚಿಕ್ಕ ಚಿಕ್ಕದಾದರೆ ಸ್ವೀಟಾಗಿರುತ್ತೆ, ದಪ್ಪ ದಪ್ಪ ದೊಡ್ಡದಾದರೆ ಒಂದು ಸ್ವಲ್ಪ ಸಪ್ಪೆ ಆಗಿರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ಒಂದು ಹತ್ತು ರೂಪಾಯಿಗೆ, ಬಟಾಣಿ ಸೀಸನ್ ಆಗಿರೋದ್ರಿಂದ ಇದರಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಬಟಾಣಿ ತಗೊಬಂದಿದ್ದೀನಿ. ನೂರು ರೂಪಾಯಿಗೆ ಮೂರು ಕೆ ಜಿ ಇತ್ತು. ಸೊ ಒಂದೂವರೆ ಕೆ ಜಿ ತಗೊಬಂದೆ. ಹಾಗೆ ಇವತ್ತು ಇನ್ನೂರೈವತ್ತು ರೂಪಾಯಿ ತರಕಾರಿ ತಗೊಬಂದಿದ್ದೀನಿ. ಡಯಟ್ ಮಾಡಬೇಕಿದ್ರೆ ಒಂದು ತಿಂಗ್ಳಿಗೆ ಎಷ್ಟಾಗತ್ತೆ ಏನು ಅಂತ ಲೆಕ್ಕಾಚಾರ ಹಾಕೋ ಹಾಗಿಲ್ಲ. ಇವಾಗ ಮಧ್ಯಾಹ್ನದ ಅಡುಗೆಗೋಸ್ಕರ ಸರ್ವ್ ಮಾಡ್ತಾಯಿದ್ದೀನಿ. ಇಬ್ರಿಗೂ ಒಂದೇ ಥರ ಇರುತ್ತೆ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿರುತ್ತೆ. ಇಲ್ಲಿ ಮೂಲಂಗಿ, ಒಂದು ಮೂಲಂಗಿ ಹಾಗೆ ಒಂದು ಕ್ಯಾರೆಟು, ಒಬ್ಬರು ಅಳತೆಗೆ ಹೇಳ್ತಾ ಇರೋದು. ಹಾಗೆ ಬಟಾಣಿ ಕಡಲೆಕಾಳು ಇರುತ್ತೆ ನೆಂಚ್ಕೊಳ್ಳೋದಕ್ಕೆ, ಹಾಗೆ ಅದ್ರ ಜೊತೆಗೆ ಆಲೂಗೆಡ್ಡೆ ನುಗ್ಗೆಕಾಯಿ ಹಾಕಿದ್ದೀನಿ. ಇದಿಷ್ಟು ಇರಬೇಕಿದ್ರೆ ಪಲ್ಯ ಏನಕ್ಕೆ ಅಂತ ಮಾಡಲಿಲ್ಲ. ಇವತ್ತು ರೈಸ್ ತಿನ್ಕೊಬಿಡೋಣ, ಬೇಕಿದ್ರೆ ಮತ್ತು ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡು ಬರೀ ರೈಸ್ ಮಾತ್ರ ಮಾಡಿ ಜಾಸ್ತಿ ಸಾಂಬಾರು ತಗೊಂಡೆ. ಬೌಲ್ ಅಳತೆಯಲ್ಲಿ ರೈಸ್ ತಗೊಳ್ಳಿ, ತುಪ್ಪ ಬೇಕಿದ್ರೆ ಹಾಕೊಳ್ಳಿ. ನನಗೆ ಕಡಲೆಕಾಳು ಸಾಂಬಾರ್ಗೆ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೆ ತುಪ್ಪನ ಇಲ್ಲಿ ಹಾಕೊಳ್ಳಿಲ್ಲ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಹಾಗೆ ಇಬ್ರಿಗೂ ಸರ್ವ್ ಮಾಡಿಕೊಂಡು ಕೂತ್ಕೊಂಡು ತಿಂದ್ವಿ. ನಾನಿಲ್ಲಿ ಹೇಳೋದೇನು ಅಂತ ಅಂದರೆ, ಅಟ್ಲೀಸ್ಟ್ ಒಂದು ಊಟನಾದರೂ ಗಂಡ ಹೆಂಡತಿ ಜೊತೇಲಿ ಕೂತ್ಕೊಂಡು ಮಾತಾಡಿಕೊಂಡು ತಿನ್ನಿ, ನೀಟಾಗಿ ಅಗದು ನೀಟಾಗಿ ತಿನ್ನಿ, ಮಧ್ಯ ಮಧ್ಯ ನೀರು ಕುಡಿಬೇಡಿ. ಹಾಗೆ ಊಟ ಮಾಡಬೇಕಿದ್ರೆ ಟಿ ವಿ ನೋಡಬೇಡಿ, ಫೋನು ನೋಡಬೇಡಿ. ಆದಷ್ಟು ಊಟದ ಮೇಲೆ ಗಮನ ಕೊಟ್ಟು ನೀವೇನು ತಿಂತಿದ್ದೀರಾ, ಹೇಗೆ ತಿಂತಿದ್ದೀರಾ ಅಂತ ತಿನ್ನಿ. ಟೈಮ್ ಬಂದು ಒಂದು ಇಪ್ಪತ್ನಾಲ್ಕಾಗಿದೆ. ಇಷ್ಟರಲ್ಲಿ ಊಟ ಹಾಕ್ಕೊಂಡು ಇಬ್ಬರು ಜೊತೇಲಿ ಕೂತ್ಕೊಂಡು ತಿಂತಾ ಇದ್ದೀವಿ. ಎಂಜಾಯ್ ಮಾಡ್ಕೊಂಡು ತಿನ್ನಬೇಕಲ್ವಾ. ಒಂದು ಕಪಲ್ಸ್ ಗಂಡ ಹೆಂಡ್ತಿ ಅಂತ ಅಂದಮೇಲೆ ಜೀವನದಲ್ಲಿ ಏನು ಬರುತ್ತೆ, ಏನು ಹೋಗುತ್ತೆ, ಹೇಗೆ ನಡೀತಿದೆ ಲೈಫು, ಹೇಗೆ ಲೀಡ್ ಮಾಡ್ತಾ ಇದ್ದೀವಿ ಅಂತನಾದರೂ ಜೊತೇಲಿ ಕೂತ್ಕೊಂಡು ಮಾತಾಡಿಕೊಂಡು ತಿನ್ನಿ ಅಂತ ನಾನು ಸಜೆಷನ್ ಮಾಡ್ತೀನಿ. ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಟೈಮ್ ಸಿಗೋದಿಲ್ಲ, ನಾವು ಯಾವಾಗಲೂ ತಿಂತೀವಿ. ಒಂದೊತ್ತು ಊಟ ತಿನ್ನೋದ್ರಿಂದ ಬಾಂಡಿಂಗು ಹೆಚ್ಚಾಗತ್ತೆ ಅಂತ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಹಾಗೆ ಸಂಜೆ ಮೇಲೆ ನಾನು ಎಲ್ಲ ಕೆಲಸ ಮಾಡಿಕೊಂಡು ತರಕಾರಿಗಳೆಲ್ಲ ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟು ಇವಾಗ ಬಟಾಣಿ ಬಿಡಿಸೋಕೆ ಅಂತ ಕುತ್ಕೊಂಡಿದ್ದೀನಿ. ಬಟಾಣಿಲಿ ಏನು ರೆಸಿಪಿ ಬೇಕು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಮಾಡಿ ಹಾಕ್ತೀನಿ ಹೊಸ ರೆಸಿಪಿನ. ಮಧ್ಯಾಹ್ನ ಟೈಮ್ ಅಂತೂ ನಾನು ಮಲಗೋದಿಲ್ಲ, ಇವಾಗ ತುಂಬ ದಿನದಿಂದ ಬಿಟ್ಬಿಟ್ಟಿದ್ದೀನಿ ಮಧ್ಯಾಹ್ನ ಟೈಮ್ ಮಲಗೋದು. ಇದು ಒಂದು ಬೆಸ್ಟ್ ಅಂತ ಹೇಳ್ಬಹುದು.
ಅಂತೂ ಇಂತೂ ಇವತ್ತು ಎಂಟು ದಿನ ಆಗೇ ಹೋಯಿತು ಡಯಟ್ ಶುರು ಮಾಡಿ ಅಲ್ವಾ. ಸೊ ನಿಮಗೆ ಒಂದು ಏನಾದರೂ ಒಂದಲ್ಲಿ ಚೇಂಜಸ್ ಆಗಿರುತ್ತೆ, ನೀವು ಕಂಟಿನ್ಯೂಸ್ಸು ಕರೆಕ್ಟಾಗಿ ಚೀಟಿಂಗ್ ಮಾಡದೆ ಫಾಲೋ ಮಾಡ್ಕೊ ಬಂದಿದ್ದರೆ ಅಟ್ಲೀಸ್ಟ್ ನಿಮಗೆ ಅದು ನಿಮ್ಮಲ್ಲಿ ಒಂದು ಭಾಗ ಆಗೋದಕ್ಕೆ, ಬಿಡ್ದಂಗೆ ಮಾಡಬೇಕು ಅಂತ ಅನಿಸೋದಕ್ಕೆ ಇಪ್ಪತ್ತೊಂದು ದಿನ ನೀವು ಕಂಟಿನ್ಯೂಸ್ ಮಾಡಲೇಬೇಕಂತೆ. ಆದರೆ ನನ್ನ ಪ್ರಕಾರ ಒಂದು ವಾರದಲ್ಲೇ ನಿಮಗೆ ಕೆಲವೊಂದು ರಿಸಲ್ಟ್ಗಳು ಗೊತ್ತಾಗ್ಬಿಡತ್ತೆ. ನನಗೆ ಮೂರು ಕೆ ಜಿ ಲೂಸ್ ಆಗಿದೆ, ಅಂದರೆ ಇನ್ನು ಗ್ರಾಮ್ಸ್ಗಳಿದೆ, but two K G and half ಅಂತ ಹೇಳ್ಬಹುದು. ನೀವು ಬೆಳ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚೆಕ್ ಮಾಡ್ತೀರಲ್ವ, ಅದು ನಿಮ್ಮ ಎಕ್ಸಾಕ್ಟ್ ವೆಯ್ಟ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನೀವು ಟೆನ್ಷನ್ ಮಾಡ್ಕೋಬೇಡಿ, ಸಣ್ಣ ಆಗಿಲ್ಲ ಈ ಥರ ಡಯಟ್ ಮಾಡ್ತಾ ಇದ್ದೀನಿ ಅಂತ. ಯಾಕಂದರೆ ನಿಮ್ಮ ವೆಯ್ಟ್ ಅನ್ನೋದು ಸ್ಟಕ್ ಆಗಿಬಿಟ್ಟಿರುತ್ತೆ ಕೆಲವೊಂದು ಸಾರಿ. ಕೆಲವೊಂದು ಸತಿ ಲೂಸ್ ಫ್ಯಾಟ್ ಇದ್ದರೆ ಅದು ಬರ್ನ್ ಆಗತ್ತೆ. ನೀವಿಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನು ಅಂದರೆ, ಬೊಜ್ಜನ್ನು ಮಾತ್ರ ಕರಗಿಸ್ಬೇಕು. ಕೆಲವೊಬ್ಬರಿಗೆ ಏನೇನೋ ಹೆಂಗೆಂಗೋ ಫಾಲೋ ಮಾಡ್ತಾರೆ. ಸೊ ಅದು ಕೆಲವರಿಗೆ ಸೆಟ್ ಆಗುತ್ತೆ, ಸೆಟ್ ಆಗೋದಿಲ್ಲ, ಬೇಗ ಸುಸ್ತಾಗ್ಬಿಡತ್ತೆ, ಒಂದೆರಡು ದಿನ ಮಾಡಿ ಅದನ್ನು ಬ್ರೇಕ್ ಮಾಡಿಬಿಡ್ತಾರೆ. ಆ ಥರ ಎಲ್ಲ ಫಾಲೋ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಹೆಲ್ತಿ ವೇಯಲ್ಲಿ ನಾವು ತಿನ್ನುವ ಆಹಾರದಲ್ಲೇ ಎಲ್ಲವನ್ನು ತಿನ್ಕೊಂಡು ಸಣ್ಣ ಆಗೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಹಾಗೆ ಆ್ಯಕ್ಟಿವೆಸ್ ಆ್ಯಕ್ಟಿವ್ ಆಗು ಇರ್ತೀವಿ ನಾವು.
ಅಲ್ವಾ? ಏನಂತೀರಾ?
ಹಾಗೆ ನೋಡ್ತಾ ನೋಡ್ತಾ ಟೈಮ್ ಆಗೇ ಬಿಡ್ತು. ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ಅದೇ ಸಾಂಬಾರಿಗೆ ಜಸ್ಟು ಜೋಳದ ಮುದ್ದೆ ಮಾಡ್ಕೊತಾ ಇದ್ದೀನಿ. ರಾಗಿ ಮುದ್ದೆ ತಿಂದು ಬೇಜಾರಾಗಿತ್ತು. ಸೊ ಜೋಳ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಮಾಮೂಲಿ ಮೂಲಂಗಿ, ಕ್ಯಾರೆಟು, ಜೋಳದ ಮುದ್ದೆ, ಸಾಂಬಾರು ಇದಿಷ್ಟು ತಗೊಂಡಿದ್ದೀನಿ. ಬ್ರೌನ್ ರೈಸ್ ಆಗಿದ್ದರೆ ರಾತ್ರಿ ಟೈಮು ತಿಂತೀನಿ, ಮಧ್ಯಾಹ್ನ ಟೈಮು ತಿಂತೀನಿ. ಅದೇ ವೈಟ್ ರೈಸ್ ಆಗಿದ್ದರೆ ರಾತ್ರಿ ಟೈಮ್ ತಿನ್ನೋದಿಲ್ಲ, ಬೆಳಗ್ಗೆ ಮಧ್ಯಾಹ್ನ ಟೈಮ್ ಮಾತ್ರ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್ ಅಂತಲೇ ಹೇಳಬಹುದು, ವೆಯ್ಟ್ ಲೂಸ್ ಚಾಲೆಂಜ್ದು. ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ, ನನ್ನಲ್ಲಿ ಏನು ಚೇಂಜ್ ಆಯಿತು ಅಂತ ಹೇಳ್ತಾ ಹೋಗ್ತೀನಿ. ನಿಮಗೇನು ಅನ್ನಿಸ್ತು ಅಂತ ತಿಳಿಸಿ. ಇವತ್ತು ಎಂಜಾಯ್ ಮಾಡ್ಕೊಂಡು ಊಟ ಮಾಡೋಣ. ಟೈಮ್ ಬಂದು ಏಳು ಗಂಟೆ ಆಗಿದೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ನಿಮ್ಮ ಲೈಫ್ನಲ್ಲಿ ಹಲವಾರು ಒಂದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಜೀವನವನ್ನು ಚೇಂಜ್ ಮಾಡಿಕೊಂಡ್ರೆ ಎಲ್ಲ, ಮೊದಲು ಆರೋಗ್ಯ, ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಲ್ವಾ? ಏನಂತೀರಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.